35 ಕೋಟಿ ರೂಪಾಯಿ ಬರೀ ಒಂದು ಜಡ್ಪಿ ಆಗಿ ಒಂದು ಕ್ಷೇತ್ರ ಕೆಲಸ ಮಾಡ್ರು. ನೀವು ಊಟ ಮಾಡಿದ ತಟ್ಟಿ ತೊಳಿತಾನ ಪುಣ್ಯಾತ್ಮ. ಜೋರೇ ಚಪ್ಪಾಳೆ ಹೊಡೀರಿ. ಯಾದಗಿರಿಯಿಂದ, ಮೈಸೂರು, ಇಷ್ಟೆಲ್ಲ ಜನ ನಮ್ಮ ಮುಖಂಡರು ಬಂದಾರಲ್ಲ. 3 ದಿನದಿಂದ ರಾಜ್ಯ ಒಂದು ಹೋರಾಟ ಆಗೈತಿ. ಮಹಾರಾಷ್ಟ್ರದಿಂದ ಜಯಸಿಂಗ್ಪುರದಿಂದ, ಮಾಜಿ ಎಂಪಿ ಜಯಸಿಂಗ್ಪುರದಿಂದ ರಾಜೀವ್ ಶೆಟ್ಟಿ ಅವರು ಸುಪುತ್ರ ಬಂದಾರ. ಈ ಪಬ್ಲಿಕ್ ಟಿವಿ, TV9, ಈ ಟಿವಿ, ಅವ ಬ್ಯಾರೋ ಮಾತಾಡ್ತಾರಲ್ಲ, ಅಜಿತ್ ಹನುಮಕ್ಕನವ್ರು. ಯಾವ ರಾಜಕಾರಣಿ ಪ್ಯಾಂಟ್ ಈ ಕಡೆ ಸರಿಸಿದ್ರ, ಚಪ್ಪಲ್ ಹಾಕೊಂಡ್ರ, ವೈಣಿತ್ರ ಮೂರ್ ಮೂರ್ ತಾಸು ಹೇಳ್ತಾನಲ್ಲ, ನಿನಗ ನಾಚಿಕ್ ಬರ್ಬೇಕು. ಏ, ಆ ಅಜಿತ್ ಹನುಮಕ್ಕನವ್ರು ಮಾತಾಡ್ತಾನೆ, ಯಾವ್ದೋ ಒಂದು ಪಕ್ಷದ ಬಂದಲ್ಲ, ಅವೇನ್ ಬಾಳ ದೂರಿನವಲ್ಲ, ಇಲ್ಲೇ ನಮ್ಮ ಧಾರವಾಡ ಜಿಲ್ಲೆ ಒಂದು ಹಳ್ಳಿ ಅವ. ನೀ ಮನುಷ್ಯ ಆಗಿದ್ದಂದ್ರ, ಅನ್ನ ತಿಂತಿದ್ದಂದ್ರ ಇವತ್ತ ಲೋಗೋ ತಗೊಂಡಿಲ್ಲಿ ಬಾ, ರೈತರು ತೋರ್ಸ. ಎಲ್ಲೋ ಪಾಕಿಸ್ತಾನ ಯುದ್ಧ ಆದ್ರ ಗುಂಡ್ ಹಾಕಾಕತ್ರ ಅಲ್ಲಿ ಹೋಗ್ತೀರಿ. TV9, public TV ಅವರು, ದೊಡ್ಡ ದೊಡ್ಡ ಟಿವಿ ಅವರು ಅದಿರಲ್ಲ, ನಾವ್ ರೈತರು 10 ರೂಪಾಯಿ ನಿಮಗ್ ಕೊಡಂಗಿಲ್ಲ. ಇಲ್ಲಿ ಊಟ ಮಾಡಿಸಿ ಊಟ ಮಾಡಿ ನಮ್ಮದು ಟಿವಿ ಪ್ರಸಾರ ಮಾಡ್ರಿ. ನೀವ್ ಯಾರೂ ಪ್ರಸಾರ ಮಾಡ್ಲಿಲ್ಲ ಅಂದ್ರೆ ಬಿಲ್ ತಗೊಳ್ಳೋ ತಾಕತ್ತು ನಮಗೈತಿ. ನೀವು ರಾಜಕಾರಣಿಗಳ ಚೇಲಾಗಳಾಗಿ ಮೀಡಿಯಾ ಬರುವಾರ ನಾಲ್ಕು ಪಬ್ಲಿಕ್ ಟಿವಿ, TV9, TV18 news ಇವೆಲ್ಲ ಅದಿರಲ್ಲ ಉತ್ತರ ಕರ್ನಾಟಕದವ್ರು ತಮ್ಮ, ನಿಮ್ಮ ಟಿವಿ ನೋಡುದು ಚಾನಲ್ ಬಂದ್ ಮಾಡ್ರಿ ಅಂದ್ರೆ ಮುಚ್ಕೊಂಡಿಲ್ಲ ಧಾರವಾಡದಾಗ ಕೂಲಿ ಮಾಡಕ್ ಬರ್ಬೇಕಾಕತ್ ನೀವೆಲ್ಲ. ನಾನು 2 ದಿವಸ ತನಬಾರ್ದು ಸುಮ್ಮನೆ ಇದ್ದೆ. ರಾಜಕಾರಣಿಗಳ ಚೇಲ ಆಗಿರೇನ? ಅನ್ನ ತಿನ್ರು, ಬ್ಯಾರೆ ತಿನ್ಬೇಡ್ರಿ ನೀವೆಲ್ಲ. ಆ? ನೋಡಿಲ್ಲಿ, ಕರ್ನಾಟಕ ಅಷ್ಟೇ ಅಲ್ಲ, ಮಹಾರಾಷ್ಟ್ರದಿಂದ ಬಂದಾರ ಬೆಂಬಲ ಕೊಡ್ಲಿಕ್ಕೆ. ತಮ್ಮ, 31 ಜಿಲ್ಲಾದೊಳಗೆ ಒಂದೇ ಒಂದು ಕರೆ ಕೊಟ್ಟಿವಿ ಅಂದ್ರೆ ಬ್ಯಾರೆ ಹೋಗೈತಿ ರೂಪರೇಷ. ಎಲ್ಲರಿ ಭಾಗದಾಗ ಗುರ್ಲಾಪುರ ಕ್ರಾಸ್ದಾಗ ಹೋರಾಟ ಮಾಡ್ಯಾರು. ಒಳಗಿಂದ ಯಾವ್ದಾರ ಫ್ಯಾಕ್ಟ್ರಿ ಕಬ್ಬ ಒಯ್ಬೇಕಂದ್ರ ತಮ್ಮ, ಫ್ಯಾಕ್ಟ್ರಿ ಸುಟ್ಟಿವಂತಂದ್ರ ರೈತಗೆ ನುಕ್ಸಾನ ಅಲ್ಲ, ಫ್ಯಾಕ್ಟ್ರಿ ಅವನ ಹಾಕಿ ಕೊಡ್ಬೇಕು. ನಿನ್ನ ಕಾರ್ಖಾನೆಗೆ ದಂಗೆ ಆಗಿ ಏನ್ರ ಗೊದ್ಲಾತಂದ್ರ ನಿನಗ ಸಂಬಂಧ, ನಿನ್ನ ಹೊರಗಾಕಿ ಚಾವಿ ಹಾಕೋ ತಾಕತ್ತು ನಮಗೈತಿ. ಇಲ್ಲಿ ಯಾವ್ದೋ ಒಂದು ಕೊಟ್ಟಾರ ನೋಡಿ, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಚಿಕ್ಕಲಿಕಿ ಕ್ರಾಸ್ ಸೋಮವಾರ ಸಂಪೂರ್ಣ ಬಂದ್ ಮಾಡೋರು. ನಿಪ್ಪಾಣಿ ಬಂದ್ ಆಕೈತ್, ಹುಕ್ಕೇರಿ ಬಂದ್ ಆಕೈತ್, ರಾಯಬಾಗ್ ಬಂದ್ ಆಕೈತ್, ಅಥಣಿ ಬಂದ್ ಆಕೈತ್, ಬಿಜಾಪುರ ಬಂದ್ ಆಕೈತ್, ಧಾರವಾಡ ಬಂದ್ ಆಕೈತ್, ಬಾಗಲಕೋಟೆ ಬಂದ್ ಆಕೈತ್. ಎಲ್ಲಿ ಹಾಶು ಯಾವ್ದಾರ ಕಬ್ಬ ಇವ್ರ? ನಮ್ಮ ಮ್ಯಾಗ ಹಾಶು ಯಾವ್ದು ಏನಕ್ ಕಬ್ಬ? ಎಲ್ಲಿ ಸಾಧ್ಯ ಇಲ್ಲ ತಮ್ಮ. ಫ್ಯಾಕ್ಟ್ರಿ ಮುಚ್ಚುಗಳು ತಕ್ಕ ನಾವೇನ್ ಬಿಡಂಗಿಲ್ಲ. ನಿನ್ನ ರಾಜಕಾರಣ ಕಟ್ಟಿ ಕಲ್ ಕಟ್ಟಿಗಸ್ತ ನಿನ್ನೆ ಹೇಳಿದೀವಿ, ಎಚ್ಚರ. ಅದನ್ನ ಬಿಡ, ಅದನ್ನ ಬಿಡ. ಈ ಭಾಗದಾಗ ಒಬ್ಬ ರಾಜಕಾರಣಿ ಮಾತಾಡ್ತಾರೆ ವಿಧಾನಸೌಧ, ಡಿಜಿಟಲ್ ಕಾಟ ಹಾಕ್ರಿ, ಅದ ಹಾಕ್ರಿ. ಡಿಜಿಟಲ್ ಕಾಟ ಹಾಕ್ಸೋ ತಾಕತ್ ನಮಗೈತಿ. ಸಕ್ರೆ ಸಚಿವನ ಮನುಷ್ಯ ನಾವು ಕಾಟ ಹಾಕ್ತಿವಿ. ತೂಕ ಹೊಡೆದ್ರೆ ನೀನ್ ಒಟ್ಟ ಬಿಡಂಗಿಲ್ಲ, ತಾಕತ್ತು ನಮಗೈತಿ. ಅದುವೇ.